ಫ್ರೆಂಡ್ಸ್, ವೈಭವ್ ಮಾಡಿರೋದು ರೋಬೋ ನಂಗೆ ತುಂಬ ಖುಷಿ ಆಗತ್ತೆ. ನನ್ನ ಮಗ ಇಷ್ಟು ದೊಡ್ಡ ಸಾಧನೆ ಮಾಡಿದ್ರಂತ ನನಗೆ ಅದು ಹೇಳೋಕ್ಕಾಗ್ತಿಲ್ಲ. ಪಾಪ ಸುಸ್ತಾಗಿ ಮುಖ ಎಲ್ಲ ಹೆಂಗಾಗಿತ್ತು ನಿನ್ನೆ ಫಂಕ್ಷನಲ್ಲಿ ನೋಡಿ. ಏಳು ತಿಂಗಳು ತಗೊಂಡಿದ್ದಂತೆ. ನಂಗೆ ತುಂಬ ಖುಷಿ ಆಗ್ತಿದೆ ನೋಡಿ. ಆ, ಇನ್ನೂ ಅವನು ಎತ್ತರ ಸ್ಥಾನಕ್ಕೆ ಬೆಳೀಲಿ, ಚೆನ್ನಾಗಿ ಒಳ್ಳೊಳ್ಳೆದನ್ನೆಲ್ಲ ಅವನು ಏನು ಈ ಜಗತ್ತಿಗೆ ಕೊಡ್ಲಿ ಅಂತ.
ಸೈಂಟಿಸ್ಟ್ ಆಗ್ತಾನಂತೆ.
ಮಕ್ಕಳು ಏನೇ ಸಾಧನೆ ಮಾಡೋಕ್ಕೂ ಅಪ್ಪ ಅಮ್ಮನ ಸಪೋರ್ಟ್ ಬೇಕು. ನೋಡಿ, ಇವ್ರ ಅಪ್ಪ ಅಮ್ಮ ಎಷ್ಟು ಸಪೋರ್ಟ್ ಮಾಡಿದಾರೆ ಅಂದರೆ ತುಂಬ ಖುಷಿ ಆಗತ್ತೆ. ನೋಡಿ, ನಮ್ಮ ವೈಭು ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾನೆ ಇಷ್ಟು ಚಿಕ್ಕ ವಯಸ್ಸಲ್ಲಿ. ನಂಗೆ ತುಂಬ ಖುಷಿ ಆಗುತ್ತೆ. ವೈಭವ್, ಸ್ಮೈಲ್ ಕೊಡೋ ಒಂದು ನೋಡಿ ಈ ಕಡೆ. <laughs> ನಾಚಿಕೆ ನಿಜವಾಗ್ಲೂ. ನೋಡಿ ಫ್ರೆಂಡ್ಸ್, ಇದು ನಮ್ಮ ವೈಭು ಮಾಡಿರೋ ರೋಬೋ. ಅವನಿಗೆ ಫಸ್ಟ್ ಪ್ರೈಸ್ ಬಂದೈತಿ ಇದರಲ್ಲಿ. ವೈಭು, ಇದಕ್ಕೆ ಎಷ್ಟು ದಿವಸ ತಗೊಂಡಿದ್ಯಾ ಮಾಡೋಕ್ಕೆ? ಎಷ್ಟು? ಒಂದು ವರ್ಷ ತಗೊಂಡ್ಯಾ? ಏಳು ತಿಂಗಳು. ಏಳು ತಿಂಗಳು ತಗೊಂಡೆ. ಬಾ ಇಲ್ಲಿ, ಇದ್ರ ಹತ್ರ ನಿಂತ್ಕ. ಹ್ಞೂ ಹ್ಞೂ ಅದೇ ಮಾತಾಡುತ್ತಲ್ಲ. ಏಳು ತಿಂಗಳು ತಗೊಂಡು ಎಷ್ಟು ಕಷ್ಟಪಟ್ಟೆ ನೋಡಿ ಫ್ರೆಂಡ್ಸ್.
ಎಲ್ಲೈತಿ? ಇಲ್ಲ.
ಅದೇ ಹೇಳುತ್ತಾ ಸ್ಟಾರ್ಟ್ ಆಯ್ತು ರೋಬೋ.
I am a remote control robot created using cardboard and electronic components. I am designed to show how robots work in the real world.
ಬಾರ ಬಾರ, ನಿಂತ್ಕೊಳ್ಳೋ.
I can move forward,
ಹ್ಞೂ, ಇದ್ರ ಕ್ರಿಯೇಟರ್ ನೀನೇ ಅಲ್ವಾ?
and right using an R C controller.
ಬಾ.
My motors and wheels help me move smoothly.
ಹಾಂ,
I have L E Ds that make me look advanced and futuristic. My body is made using cardboard, which makes me eco-friendly and lightweight. I run using batteries and electronic circuits. My sensors and wires help me respond to commands. My arms can move and hold objects.
ನಾನು ಬಿಡಿ ಅಲ್ಲ, ನನಗೆ
Robots like me are used in factories, hospitals, and dangerous places where humans cannot go.
ಅಲ್ಲ, ಅವ್ನು ಮಾಡ್ಯಾನಲ್ಲ, ಎಷ್ಟು ಖುಷಿ
I can also be programmed to complete tasks automatically. Robots are helping humans in every field, like science, space, medicine, and education.
ನೋಡ, ಎಷ್ಟು ಚೆನ್ನಾಗಿ ಹೇಳ್ತೈತ್ Robo.
I am also useful in learning mechanical and electronic engineering. This project teaches problem solving, creativity, and technology skills. Remote control.
ನೋಡ್ರಿ ಫ್ರೆಂಡ್ಸ್, ಆ ನಡ್ಕೊಂಡ್ ಬರ್ತೈತಲ್ಲ. ರೋಬೋ ಇಂಜಿನಿಯರ್ ನಮ್ಮ ವೈಭು. ಹಾಂ ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಫ್ರೆಂಡ್ಸ್, ಇವನ ಹೆಸರು ವೈಭವ್ ಅಂತ. ಸರಸ್ವತಿ ಪ್ರಸಾದ್ ಅವರ ಮೊದಲನೇ ಮಗ. ಅಂದರೆ ನನ್ನ ತಂಗಿ, ಅಂದರೆ ನಮ್ಮನೆಯವರ ತಮ್ಮನ ಮಗ ಇವನು ವೈಭವ್ ಅಂತ ಹೇಳಿ. ಅವನು ಅವನ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನಿಗೆ ಈ ರೋಬೋನ ತಯಾರು ಮಾಡಿದ್ದ. ಸತತವಾಗಿ ಏಳು ತಿಂಗಳು ಅವನು ಈ ರೋಬೋ ಮಾಡೋದಕ್ಕೆ ಟೈಮ್ ತಗೊಂಡಿದ್ದಾನೆ. ಅಂದರೆ ಸ್ಕೂಲಿಗೆ ಹೋಗ್ತಾನೆ, ಓದ್ ಓದೋದೆಲ್ಲ ಇರುತ್ತಲ್ವ, ಮನೆಗೆ ಬಂದರೆ ಹೋಮ್ವರ್ಕ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಅವನು ಫ್ರೀ ಟೈಮಲ್ಲಿ ಮತ್ತು ಟೈಮ್ ಸಿಕ್ಕಾಗ ರೋಬೋನ ಸ್ವಲ್ಪ ಸ್ವಲ್ಪನೇ ತಯಾರು ಮಾಡಿದ್ದಾನೆ. ಸೈನ್ಸ್ ಎಕ್ಸಿಬಿಷನಿಗೆ ಏಳು ತಿಂಗಳು ಟೈಮ್ ತಗೊಂಡು ಮೊನ್ನೆ ಯೂನಿಯನ್ ಆಯಿತು ಅವ್ರ ಸ್ಕೂಲಲ್ಲಿ, ಅದಕ್ಕೆ ಈ ರೋಬೋನ ತಯಾರು ಮಾಡಿದ್ದ. ಫಸ್ಟ್ ಪ್ರೈಸ್ ಬಂತು ನೋಡಿ. ಅವ್ರ ಪಪ್ಪ ಅವರು ವಿಡಿಯೋಕ್ಕೆ ಬರಲಿಲ್ಲ, ನಾನು ಅವ್ರ ಕುತ್ತಲ್ಲಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಸಪೋರ್ಟ್ ಮಾಡಿದ್ದಾರೆ ಮಗನಿಗೆ. ಇಷ್ಟು ಸಪೋರ್ಟ್ ಅವರು ಪೇರೆಂಟ್ಸ್ ಕೊಟ್ಟಿದ್ದಕ್ಕೆ ಇಷ್ಟು ದೊಡ್ಡ ಒಂದು ರೋಬೋನ ತಯಾರು ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಮ್ಮ ವೈಭು ಬಂದ್ಬಿಟ್ಟು ಬಟ್ಟೆ ಮಲ್ಲಪ್ಪದ ರಾಮಕೃಷ್ಣ ಸ್ಕೂಲಿಗೆ ಹೋಗ್ತಾನೆ. ಅವನು ಪ್ರತಿ ವರ್ಷವೂ ಇದೇ ರೀತಿ ವೆರೈಟಿ ವೆರೈಟಿಯಾಗಿ ಸೈನ್ಸ್ ಎಕ್ಸಿಬಿಷನ್ಗೆ ರೆಡಿ ಮಾಡ್ತಾನೆ. ತುಂಬ ಯೂಸ್ಫುಲ್ ಇರುತ್ತೆ, ಏನಾದರೂ ಒಂದು ಮಾಹಿತಿ ಇದ್ದೇ ಇರುತ್ತೆ. ಈ ವರ್ಷ ರೋಬೋನ ಮಾಡಿದ್ದಾನೆ. ಫುಲ್ ರಟ್ಟು ಮತ್ತು ಗಮ್ಮು ತುಂಬ ಖರ್ಚಾಗಿದೆ. ಖರ್ಚಿಗಿಂತ ಮುಖ್ಯವಾಗಿ ಮಕ್ಕಳಿಗೆ ಇದನ್ನೆಲ್ಲ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತಲ್ವ, ಅದು ಅಕ್ಕಪಕ್ಕದ ಮಕ್ಕಳೆಲ್ಲ ಬಂದು ನೋಡ್ತಾಯಿದ್ರು. ಸ್ಕೂಲಲ್ಲಂತೂ ಎಲ್ಲ ಟೀಚರ್ಸಿಗೂ ಸಹ ತುಂಬ ಖುಷಿಯಾಗಿತ್ತು. ನನಗೆ ಯೂನಿಯನಿಗೆ ಹೋಗೋಕ್ಕಾಗಲಿಲ್ಲ. ಅವನಿಗೆ ಫಸ್ಟ್ ಪ್ರೈಸ್ ಬಂತು. ತುಂಬ ಚೆನ್ನಾಗಿ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು ಎಲ್ಲರೂ ಸಹಿತ ಅವನಿಗೆ ಸಪೋರ್ಟ್ ಮಾಡಿದ್ದಾರೆ, ಹಾಗೆ ಖುಷಿ ಪಟ್ಟಿದ್ದಾರೆ. ವೈಭುಗೆ ಶಾಲೆಯಲ್ಲಿ ರೋಬೋ ಅಣ್ಣ ಅಂತಲೇ ಹೆಸರು ಬಂದ್ಬಿಟ್ಟಿದೆ. ಯಾಕಂದರೆ ಯಾವ ಮಕ್ಕಳಾದರೂ ಅವ್ರ ಪೇರೆಂಟ್ಸಿಗೆ ಹೇಳ್ತಾ ಇದ್ರಂತೆ, ಅಮ್ಮ ನೋಡು ಇವನೇ ರೋಬೋ ಅಣ್ಣ, ರೋಬೋ ಮಾಡಿರೋ ಅಣ್ಣ ಅಂತೇಳ್ಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೇಳ್ತಿದ್ರಂತೆ. ನೋಡಿ, ರೋಬೋ ಮಾತಾಡ್ತಾ ಇತ್ತು, ಹಾಗೆ ಈ ರೀತಿ ಓಡಾಡ್ತಾ ಇತ್ತು, ತುಂಬ ಆ್ಯಕ್ಟಿವ್ ಆಗಿತ್ತು ರೋಬೋ. ಹಾಗೇನೆ ರೋಬೋನ ಮಾಡ್ಬೋದು, ಆದರೆ ಈ ರೋಬೋ ಮಾತಾಡ್ತಾ ಇತ್ತು, ಓಡಾಡ್ತಾ ಇತ್ತು. ಮತ್ತು ಕೈಯಲ್ಲಿ ಟ್ರೇ ಸಹ ಹಿಡ್ಕೊಳ್ಳೋ ರೀತಿ ಮಾಡಿದರು. ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾನೆ ಅಂದರೆ ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾನೆ. ಮತ್ತು ನೋಡಿ, ಈಗ ಚಕ್ರ ಎಲ್ಲ ಹಾಕಿದ್ದಾರೆ. ಹಾಗೆಯೇ ಎಷ್ಟು ತಾಳ್ಮೆ ಬೇಕು ಅಂದರೆ ಒಂದು ಈ ರೀತಿ ಸೈನ್ಸ್ ಎಕ್ಸಿಬಿಷನಿಗೆ ಈ ರೀತಿ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂದರೆ ತಾಳ್ಮೆನೂ ಬೇಕು, ಹಾಗೆ ಒಂದು ಅದು ಪೂರ್ತಿ ಆಗೋವರೆಗೂ ಕಾಯಬೇಕು. ನಾನು ಎಲ್ಲ ಪೇರೆಂಟ್ಸಿಗೂ ಮಕ್ಕಳಿಗೂ ಹೇಳೋದಷ್ಟೇ, ಮಕ್ಕಳು ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂದರೆ ಸಪೋರ್ಟ್ ಮಾಡಿ. ಇಲ್ಲ ನೀನು ವಸ್ತುಗಳನ್ನೆಲ್ಲ ಹಾಳು ಮಾಡ್ತೀಯಾ, ಬೇಡ ಅದು ಮಾಡೋದು ಬೇಡ ಅಂತ ನಾವು ಫಸ್ಟಿಗೆ ಅವರಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಏನಕ್ಕೂ ಸಹ ಮುಂದೆ ಹೋಗೋದಿಲ್ಲ. ಆದರೆ ನಮ್ಮ ವೈಭವಿಗೆ ಮಾತ್ರ ತುಂಬ ಚೆನ್ನಾಗಿ ಅವ್ರ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ಅವನು ಈ ರೀತಿಯೇ ಮೂರ್ನಾಲ್ಕು ವರ್ಷದಿಂದನೂ ಸಹಿತ ಪ್ರತಿ ವರ್ಷವೂ ಒಂದೊಂದು ಕ್ರಿಯೇಟಿವ್ ಆಗಿ ಸೈನ್ಸ್ ಎಕ್ಸಿಬಿಷನಿಗೆ ಮಾಡ್ತಾನೆ. ಹಾಗೆ ನೋಡ್ತಾ ಇರ್ಬೋದು ಅವನು ವರ್ಕ್ ಆಗೋ ರೀತಿ ಯಾವ ರೀತಿ ರಿಮೋಟಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅಂತೇಳಿ. ಅವನಿಗೂ ಸಹಿತ ಸೈಂಟಿಸ್ಟ್ ಆಗಬೇಕು ಅಂತ ತುಂಬ ಆಸೆ ಇದೆ. ಹಾಗೆಯೇ ಮಕ್ಕಳೆಲ್ಲ ತುಂಬ ಖುಷಿ ಪಡ್ತಾಯಿದ್ರು ಅದನ್ನು ನೋಡಿ. ತುಂಬ ಕ್ರಿಯೇಟಿವ್ ಆಗಿತ್ತು.
ನೋಡಿ ಫ್ರೆಂಡ್ಸ್, ಇದು ನಮ್ಮ ವೈಭು ಮಾಡಿರೋ ರೋಬೋ.
ಹಾಗೆಯೇ ತುಂಬ ಚೆನ್ನಾಗಿ ಮಾಡಿದ್ದ, ನನಗಂತೂ ತುಂಬ ಖುಷಿ ಆಯಿತು.
ಅವನಿಗೆ ಫಸ್ಟ್ ಪ್ರೈಸ್ ಬಂದಿತ್ತು ಇದ್ರಲ್ಲಿ.
ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ವೈಭು, ಇದಕ್ಕೆ ಎಷ್ಟು ದಿವಸ ತಗೊಂಡಿದ್ಯಾ ಮಾಡಕ್ಕೆ?
ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.
ಎಷ್ಟು?
ಎಲ್ರಿಗೂ ಬಾಯ್.